ನಮಸ್ಕಾರ ಅಂಡಿ, ಎಲ್ಲರೂ ಚೆನ್ನಾಗಿದ್ದಿಲ್ಲ? ನಾವು ಈಗ ರಾಮಾಯಣದಲ್ಲಿ ಒಂದು ಮುಖ್ಯ ಘಟನೆಯ ಬಳಿ ಬಂದಿದ್ದೇವೆ. ಅನೇಕ ಅಚ್ಚರಿಗಳು, ಅನೇಕ ತಿರುವುಗಳು ಇರುವ ಈ ಕಥೆಯಲ್ಲಿ ಇಂದು ನಾವು ನೋಡೋದು ಒಂದು ನಿರ್ಣಾಯಕ ಘಟ್ಟ. ಇದು ಶಕ್ತಿ ಮತ್ತು ಧರ್ಮದ ನಡುವೆ ನಡೆದ ಯುದ್ಧ. ಅದಕ್ಕಾಗಿ ಸಮಯ ನಷ್ಟವಿಲ್ಲದೆ ಕಥೆಗೆ ಹೆಜ್ಜೆ ಹಾಕೋಣ. ಹೋಗುವ ಮೊದಲು ದಯವಿಟ್ಟು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಲಂಕಾಪತಿ ರಾವಣನು ತನ್ನ ತಂಗಿ ಶೂರ್ಪಣಖೆಗೆ ಆಗಿದ ಅವಮಾನವನ್ನು ನೆನೆಸಿ ಕೆರಳುತ್ತಿದ್ದಾನೆ. ರಾಮನ ಮೇಲೆ ಸೇಡು ತೀರಿಸಲು ಭೀಕರವಾದ ಒಂದು ಚತುರ ತಂತ್ರ ಮಾಡುತ್ತಿದ್ದಾನೆ. ಅದಕ್ಕಾಗಿ ತನ್ನ ಮಾಯಾಜಾಲಿ ಮಾಂತ್ರಿಕನಾದ ಮಾರೀಚನ ಬಳಿ ಹೋಗುತ್ತಾನೆ. ಸೀತೆಯ ಅಪಹರಣಕ್ಕೆ ಸಹಾಯ ಮಾಡು ಎನ್ನುತ್ತಾನೆ. ಮಾರೀಚನು ಭಯದಿಂದ, ರಾವಣ, ರಾಮನು ಸಾಮಾನ್ಯ ವ್ಯಕ್ತಿಯಲ್ಲ, ನಾವು ಅವನಿಗೆ ಎದುರಾಗಬಾರದು, ನಾನು ಹಿಂದೆ ಅವನ ಕೈಯಲ್ಲಿ ಸೋತಿದ್ದೇನೆ ಎಂದು ಬೇಡಿಕೊಳ್ಳುತ್ತಾನೆ. ಆದರೆ ರಾವಣನು ಕೇಳುವುದಿಲ್ಲ. ನೀನು ಸಹಾಯ ಮಾಡದಿದ್ದರೆ ಈಗಲೇ ನಿನ್ನನ್ನು ಕೊಂದುಬಿಡುತ್ತೇನೆ ಎಂದು ಬೆದರಿಸುತ್ತಾನೆ. ಭಯದಿಂದ ಮಾರೀಚನು ಚಿನ್ನದ ಮೃಗದ ರೂಪ ತಾಳುತ್ತಾನೆ. ಅದರ ದೇಹದ ಮೇಲೆ ವಜ್ರಗಳು ಮತ್ತು ಮುತ್ತುಗಳು ಮೆರೆಯುತ್ತಿರೋ ಹಾಗಿಟ್ಟು. ಆ ಅದ್ಭುತ ಮೃಗ ರಾಮನ ಆಶ್ರಮದ ಬಳಿಲೆ ಬಂದು ಅಲ್ಲಿ ಅಲೆಯುತ್ತಾ ಸೀತೆಯ ಗಮನ ಸೆಳೆಯುತ್ತದೆ. ಆ ಅದ್ಭುತ ಮೃಗವನ್ನು ನೋಡಿ ಸೀತೆ ಮೋಹಿತಳಾಗುತ್ತಾಳೆ. ಅದನ್ನು ಹಿಡಿದು ತನ್ನ ಬಳಿ ಇಟ್ಟುಕೊಳ್ಳಬೇಕೆಂದು ರಾಮನನ್ನು ಕೇಳುತ್ತಾಳೆ. ಸೀತೆಯ ಇಚ್ಛೆಗಾಗಿ ರಾಮನು ಆ ಜಿಂಕೆಯನ್ನು ಬೆನ್ನಟ್ಟುತ್ತಾನೆ. ದೂರದವರೆಗೆ ಹೋದ ಮೇಲೆ ಅದು ಮಾಯಾಮೃಗ ಎಂಬುದು ಅರಿದು ಬಾಣದಿಂದ ಅದನ್ನು ಹೊಡೆದು ಹಾಕುತ್ತಾನೆ. ಸಾಯುವ ಮೊದಲು ಮಾರೀಚನು ರಾಮನ ಧ್ವನಿಯಲ್ಲಿ ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಅರಸುತ್ತಾನೆ. ಆ ಕೂಗು ಆಶ್ರಮದಲ್ಲಿದ್ದ ಸೀತೆ ಹಾಗೂ ಲಕ್ಷ್ಮಣನಿಗೆ ಕೇಳಿಸುತ್ತದೆ. ರಾಮನು ಅಪಾಯದಲ್ಲಿದ್ದಾನೆ ಎಂಬ ಭಯದಿಂದ ಸೀತೆ ತಕ್ಷಣ ಸಹಾಯಕ್ಕೆ ಹೋಗಬೇಕೆಂದು ಲಕ್ಷ್ಮಣನನ್ನು ಒತ್ತಾಯಿಸುತ್ತಾಳೆ. ಸೀತೆ ಕೋಪದಿಂದ ಕಠಿಣ ಮಾತುಗಳನ್ನಾಡಿದಾಗ ಲಕ್ಷ್ಮಣನು ದುಃಖಪಡುತ್ತಾನೆ. ಅವಳನ್ನು ಒಬ್ಬಳಾಗಿ ಬಿಡಲು ಇಚ್ಛೆಯಿಲ್ಲದೆ ಆಶ್ರಮದ ಸುತ್ತೊಂದು ರೇಖೆ ಎಳೆದು ಇದನ್ನು ದಾಟಬೇಡ ಎಂದು ಹೇಳಿ ಹೋಗುತ್ತಾನೆ. ಲಕ್ಷ್ಮಣನು ಹೊರಟ ತಕ್ಷಣ ರಾವಣನು ಸಾಧುವಿನ ವೇಷದಲ್ಲಿ ಬಂದುಕೊಳ್ಳುತ್ತಾನೆ. ನೋಡಿದ್ದೀರಾ, ರಾವಣನ ದುಷ್ಟತನ ಎಷ್ಟು ಭೀಕರವಾಗಿದೆ. ಮತ್ತೆ ರಾವಣನು ಸೀತೆಯನ್ನು ಹೇಗೆ ಅಪಹರಿಸುತ್ತಾನೆ? ಇದೆಲ್ಲವನ್ನು ತಿಳಿಯಬೇಕೆಂದರೆ ಮುಂದಿನ ಎಪಿಸೋಡ್ ನೋಡಬೇಕು. ಈ ಕಥೆ ನಿಮಗೆ ಇಷ್ಟವಾಯಿತು ಅಂತ ಆಶಿಸುತ್ತೇನೆ. ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ಗಳಲ್ಲಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ, ಜೈ ಶ್ರೀರಾಮ್.